ಏನ್ ಸೌಂಡ್ ಇದು ಅಂತ ಯೋಚನೆ ಮಾಡ್ತಾ ಹಾಗೇ ನಿಧಾನಕ್ಕೆ ಮುಂದೆ ಬಂದೆ. ಉಸಿರಾಟದ ಸೌಂಡು ಜಾಸ್ತಿ ಕೇಳಿಸ್ತು. ಆ ಉಸಿರಾಟ ಕೇಳಿ ನನಗೆ ಯಾಕೋ ಭಯ ಆಯ್ತು. ಆದ್ರೂ ಏನೇ ಆಗ್ಲಿ ನೋಡೇ ಬಿಡೋಣ ಅಂತ ಹಾಗೇ ಮುಂದಕ್ಕೆ ಹೋದೆ. ಒಬ್ಬ ಯಾರೋ ಒಬ್ಬ ಮನುಷ್ಯನ ಹೆಗಲ ಮೇಲೆ ಹಾಕೊಂಡು ಒಂದ್ ಕೈಯಲ್ಲಿ ಮಚ್ಚಿಡ್ಕೊಂಡು ಓಡ್ತಾ ಇದ್ದ. ಒಬ್ಬ ಮನುಷ್ಯ ಒಬ್ಬನ ಹೆಗಲ ಮೇಲೆ ಹಾಕೊಂಡು ಎಷ್ಟು ದೂರ ಹೋಗ್ಬೋದು? 1 ಕಿಲೋಮೀಟರ್, 2 ಕಿಲೋಮೀಟರ್, 3 ಕಿಲೋಮೀಟರ್ ಹೋಗೋನೆ. ನಾನು ಅವನ ಹಿಂದೆನೆ ಫಾಲೋ ಮಾಡಿದೆ. ಅವಾಗ ಗೊತ್ತಾಯ್ತು ಅವನ್ ಕರಿಯ ಅಂತ.
ಏಯ್, ಬುದ್ಧಿ ಇದೆಯಾ ನಿನ್ಗೆ? ಎಷ್ಟು ಸಲ ಹೇಳೋದು ಅವ್ನು ಸಾಹಸ ಮಾಡ್ಬೇಡ ಅಂತ. ನೀನ್ ಲವ್ ಮಾಡಾಗಿದ್ರೆ ಮಾಡು, ಅವನಲ್ಲ ಬೇರೆ ಯಾರನ್ನಾದ್ರೂ ಮಾಡು. ಇವತ್ತಲ್ಲ ನಾಳೆ ಅವ್ನು ಯಾರಾದ್ರೂ ಈಸೆ ಹೊಡೆದಾಕ್ಬಿಡ್ತಾರೆ.
ಅವನ್ನ ಯಾರು ಏನು ಮಾಡಕ್ಕಾಗಲ್ಲ.
ಏಯ್, ಗೊತ್ತಾ ಜಯರಾಜ್ ನಿನ್ಗೆ? ಜಯರಾಜ್ ಯಾರಂತ ಗೊತ್ತಾ ನಿಂಗೆ? ಹೆಂಗೆಲ್ಲ ಮೆರ್ದ, ಎಷ್ಟೊಂದು ಸಂಪಾದನೆ ಮಾಡ್ದ, ಇಡೀ ಬೆಂಗಳೂರನ್ನೇ ಹೌದಾ. ಒಂದ್ ದಿನ ನಾನು ಹೆಂಡತಿ ಮಕ್ಕಳ ಜೊತೆ ಸುಖವಾಗಿ ಮಲಗಿದ್ನ ಅವನು.
ಇವನ ಹೆಸರು ಬೆಂಗಳೂರು ಸಿಟಿ ಗಲ್ಲಿ ಗಲ್ಲಿಗೂ ಗೊತ್ತು. ತಿಗಳರಪೇಟೆಯಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಗರೀಬಿ ಹಟಾವೋ ನ್ಯೂಸ್ ಪೇಪರ್ ಸ್ಟಾರ್ಟ್ ಮಾಡಿ ಮೆರಿತಾ ಇದ್ದ. ಪೊಲೀಸ್ನವ್ರ ಬಗ್ಗೆ ಕೆಟ್ಟದಾಗಿ ಬರಿತಾ ಇದ್ದ. ತಿಗಳರು ಗೋಪಿ ಜಯರಾಜ್ ಕಡೆ ಹುಡುಗರಿಗೆ ಗುರಾಯಿಸ್ತಾ ಇದ್ದ ಅಂತ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಎದುರುಗಡೆ ಗೋಪಿನ ಹೊಡೆಸಿದ್ದಕ್ಕೆ ಜಯರಾಜ್ಗೆ 14 ವರ್ಷ ಜೈಲ್ಗೆ ಹಾಕಿದ್ರು. ಜೈಲಲ್ಲಿ ಇದ್ಕೊಂಡೆ ಗರೀಬಿ ಹಟಾವೋ ಪೇಪರ್ ಬರಿತಾ ಇದ್ದ. ಇನ್ನೊಂದು ಕಡೆ ಸಂಪತ್ ಕುಮಾರ್ ಆಯಿಲ್ ಬಿಸ್ನೆಸ್ ನಲ್ಲಿ ದೊಡ್ಡ ಹೆಸರು ಮಾಡಿದ್ದ. Shivakumar alias boot house Kumar alias oil Kumar, ಇವನು ಲಕ್ಕಿ ಫುಟ್ವೇರ್ ಚಪ್ಪಲಿ ಅಂಗಡಿ ಇಟ್ಕೊಂಡಿದ್ದ. ಈ ಸಂಪತ್ ಕುಮಾರ್ನ ಆಯಿಲ್ ಬಿಸ್ನೆಸ್ ಮೇಲೆ ಬೂಟ್ ಹೌಸ್ ನ ಕಣ್ಬಿತ್ತು. ಈ ಆಯಿಲ್ ದಂಧೆಯಲ್ಲಿ ನನಗೂ ಅರ್ಧ ಬೇಕು ಅಂದ. ಸಂಪತ್ ಒಪ್ಕೊಳ್ಳಿಲ್ಲ. ಆದ್ರೆ ಆಯಿಲ್ ಕುಮಾರ್ಗೆ ಅವನ್ನ ಎದುರು ಹಾಕೊಳ್ಳೋ ಕೆಪಾಸಿಟಿ ಇರ್ಲಿಲ್ಲ. ಇವನ್ನ ಏನಾದ್ರೂ ಮಾಡಿ ಹೊಡಿಬೇಕು ಅಂತ ಶಿವಮೊಗ್ಗದಿಂದ ಕೊತ್ವಾಲ್ನ ಕರೆಸ್ದ. ಈ ಕೊತ್ವಾಲ್ ಆಟೋ ಓಡಿಸ್ಕೊಂಡಿದ್ದವನು ಆಯಿಲ್ ಕುಮಾರ್ ಜೊತೆ ಸೇರಿ ಸಂಪತ್ತನ್ನ ಅಟ್ಯಾಕ್. ಸಂಪತ್ತು ಕೊತ್ವಾಲ್ ಮಚ್ಚಿಡಿಯೋ ಸ್ಟೈಲ್ ನೋಡಿ ಊರೇ ಬಿಟ್ಟು ಓಡ್ ಹೋದ. ಅಷ್ಟರಲ್ಲಿ ಜಯರಾಜ್ ಈ ವಿಷಯನೆಲ್ಲ ಜೈಲ್ನಲ್ಲಿ ಇದ್ಕೊಂಡೇ ತಿಳ್ಕೊಂಡ. ಜಯರಾಜ್ ಜೈಲಿಂದಲೇ ಇದ್ರಲ್ಲಿ ನನಗೂ ಪಾಲ್ ಬೇಕು ಅಂತ ಆದೇಶ ಕಳಿಸ್ದ. ಇವರಿಬ್ರು ಅವನಿಗೆ ಕೇರ್ ಮಾಡ್ಲಿಲ್ಲ.
ಜಯರಾಜ್ ಜೈಲಿಂದ ಹೊರಗಡೆ ಬರ್ತಿದ್ದಂತೆ ಆಯಿಲ್ ಕುಮಾರ್ಗೆ ಅಟ್ಯಾಕ್ ಮಾಡ. ನೀನ್ ಬದುಕಿರ್ಬೇಕು ಅಂದ್ರೆ ನಿನ್ನ ಆಸ್ತಿನೆಲ್ಲ ಮರ್ತು ಊರ್ ಬಿಟ್ಟು ಓಡು ಅಂತ ಹೇಳಿ ಅವನ್ ಪೆಟ್ರೋಲ್ ಬಂಕ್ ಜಾಗನ ಅಕ್ವೈರ್ ಮಾಡ್ದ. ಹೀಗೆ ಇದ್ರೆ ನಮ್ಮನ್ನ ಜಯರಾಜ್ ಮುಗಿಸ್ಬಿಡ್ತಾನೆ ಅಂತ ಆಯಿಲ್ ಕುಮಾರ್ ಕೊತ್ವಾಲ್ ಕನಿಷ್ಕ ಹೋಟ್ಲಿಗೆ ಜಯರಾಜ್ನ ಕರೆಸಿ ಅವನ್ನ ಹೊಡ್ಸೋಕೆ ಪ್ಲಾನ್ ಹಾಕಿದ. ಅಲ್ಲಿಂದ ಜಯರಾಜ್ ತಪ್ಪಿಸ್ಕೊಂಡು ಓಡ್ ಹೋದ. ಆಯಿಲ್ ಕುಮಾರ್ ಜಯರಾಜ್ ಕಾಲ್ ಹಿಡ್ಕೊಂಡು, ನೀನ್ ಹೇಗ್ ಹೇಳ್ತೀಯೋ ಹಾಗೇ ಇರ್ತೀನಣ್ಣ ಅಂದ. ಜಯರಾಜ್ ಕೊತ್ವಾಲ್ಗೆ ಸ್ಕೆಚ್ ಹಾಕ್ತ. ಅವನ್ ಮಲಗೋ ಜಾಗ ಯಾರಿಗೂ ಗೊತ್ತಿರ್ಲಿಲ್ಲ. ಕೊತ್ವಾಲ್ ಕಡೆ ಹುಡುಗರೆ ಕೊತ್ವಾಲ್ನ ಮುಗಿಸಿ ಜಯರಾಜ್ಗೆ ಫೋನ್ ಮಾಡಿ ಹೇಳಿದ್ರು.
ಅಣ್ಣ, ಕೊತ್ವಾಲನ್ನ ಎತ್ಬಿಟ್ವಿ.
ಏಯ್ ಜುಟ್ಟುಗಳು ನೀವು, ಅವನ್ ಮೈ ಮುಟ್ಟಕ್ಕಾದ್ರೂ ಆಗತ್ತಾ ಅಂತ ನಕ್ಕ. 2 ದಿನ ಕೊತ್ವಾಲನ್ ಬಾಡಿ ಕಾರ್ ಡಿಕ್ಕಿಯಲ್ಲೇ ಇಟ್ಟುಕೊಂಡು ವಿಲ್ಸನ್ ಗಾರ್ಡನ್ ನಲ್ಲಿರೋ ಜಯರಾಜ್ ಮನೆ ಹತ್ರ ತಂದು ತೋರಿಸಿದ್ರು. ಜಯರಾಜ್ ನೋಡಿ ಖುಷಿಯಾಗಿ ಆ ಬಾಡಿನ ತಗೊಂಡು ಹೋಗಿ ಹೊಸೂರು ರೋಡ್ ನಲ್ಲಿ ಸುಟ್ಟಾಕ್ತ. ಈ ಕಡೆ ಆಯಿಲ್ ಕುಮಾರ್ ಮಂಗಳೂರಿನಿಂದ ರೈನ ಕರೆಸಿ ಪೊಲೀಸ್ನವ್ರಿಗೆಲ್ಲ ಇಂಟಿಮೇಷನ್ ಕೊಟ್ಟು ಜಯರಾಜ್ನ ಹೊಡ್ಸಾಕ್ತ. ರೈಗೆ ತಿಂಗಳಿಗೆ 50,000 ರೂಪಾಯಿ ಕೊಡ್ತಿದ್ದ ಆಯಿಲ್ ಕುಮಾರ್ ಅದನ್ನ ಸರಿಯಾಗಿ ಕೊಡ್ತಾ ಇರ್ಲಿಲ್ಲ. ಕೊನೆಗೆ ಆಯಿಲ್ ಕುಮಾರು ಸತ್ತ. ಈ ಅಂಡರ್ ವರ್ಲ್ಡ್ ಸವಾಸನೆ ಬೇಡ ಅಂತ ಬಿಟ್ಟು ದುಬೈಗೆ ಹೋದ ರೈ.
ಇವರೆಲ್ಲ ಮಣ್ಣಲ್ಲಿ ಮಣ್ಣಾಗ್ ಹೋದ್ರು. ಇವನೇ ಯಾವ ದೊಡ್ಡ ಪುಟ್ಕೋಸಿ ಇವನು. ನಾಳೆ ದಿನ ಮದುವೆ ಸುಖವಾಗಿರ್ತೀನಿ ಅನ್ಕೊಂಡಿದ್ಯಾ? ಅರ್ಧ ರಾತ್ರಿ ಪೊಲೀಸ್ನವರು ಇಲ್ಲ ಹುಡುಗರು ಬಂದು ಬಾಗ್ಲು ತರ್ತಾರೆ. ಆ ಜನ ನೋಡಿದವ್ರು ಏನಂತಾರೆ ಗೊತ್ತಾ? ಸೂಳೆ ಅಂತಾರೆ. ಬೇಡ, ನನ್ ಮಾತು ಕೇಳು.
10 ಜನರ ಮುಂದೆ ಮಚ್ಚಿಟ್ಕೊಂಡು ಹೊಡೆದಾಡ್ತಾನಲ್ಲ, ಅವನ್ನ ಯಾರು ಏನು ಮಾಡಕ್ಕಾಗಲ್ಲ.
ಹೇಯ್ ಹೇಯ್, ರೋಡ್ ನಮ್ಗೆ ಗೊತ್ತೇನೆ ನಿನ್ಗೆ? ಹತ್ತಾರು ಜನರು ಎದುರುಗಡೆ ಎದೆ ಕೊಟ್ಟು ಫೈಟ್ ಮಾಡೋನು ಯಾರು ಹುಟ್ಟಿಲ್ಲ. ಗನ್ ತಗೊಂಡು ಸುಟ್ಟಾಕ್ಬಿಡ್ತಾರೆ. ಮಲಗಿದ್ದಾಗ ಕಲ್ಲೆತ್ತಾಕ್ಬಿಡ್ತಾರೆ. ವರ್ಷಾನುಗಟ್ಲೆ ಕಾದು ಹೊಡೆದಾಕ್ಬಿಡ್ತಾರೆ. ಬೇಡ, ಬಿಟ್ಬಿಡು.
ನಾನ್ ಬಿಟ್ರು ಅವ್ನ್ ನನ್ನ ಬಿಡಲ್ಲ. ನನ್ಗಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಅವನು ಮಚ್ಚಿಟ್ಕೊಂಡು ಹೊಡೆದಾಡೋದೇ ನಂಗಿಷ್ಟ.
ಅವ್ನ್ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅವ್ಳ ಹೆಸರು ಎತ್ತಿದ್ರೆ ನೀವಾದ್ರೂ ಸ್ವಲ್ಪ ಹೇಳಿ, ಅವ್ನ್ ಯಾರ ಮಾತನ್ನು ಕೇಳ್ತಾ ಇಲ್ಲ.
ಯಾರವನು?